Hi, hello, welcome back to Siddu Loka YouTube channel. ನಮ್ಮ ರಾವೂರಿನ ಪ್ಲೇಸಸ್ಗಳು ಏನೇನಿದೆ ಅಂತ ಎಲ್ಲ ತೋರಿಸ್ತೀನಿ, ನೀವು ನೋಡ್ಕೊಂಡು ಬನ್ನಿ ಮತ್ತು ಎಂಜಾಯ್ ಮಾಡಿ. ನೋಡಿ, ಇವಾಗ ನಮ್ಮ ಕಡೆ ಸಾಯಂಕಾಲ 5 ಗಂಟೆ, 5:30 ಗಂಟೆ ಆಗಿದೆ. ಮತ್ತು ಈ ಕಡೆ ನೋಡಿ, ಎಲ್ಲ ಸ್ಟೋನ್ ಸಪ್ಲೈಯರ್ ಮತ್ತು ಅಂತೆ ಪಾಲಿಶ್ ಮಷಿನ್ ಇದೆ ಇದು. ಇಲ್ಲೇನದ ಎಲ್ಲ ಕಲ್ಲುಗಳೇನದ ಪಾಲಿಶ್ ಮಾಡಿ ಎಲ್ಲ ಸಪ್ಲೈ ಮಾಡ್ತಾರೆ. ಈಗ ನಾವು ಹೋಗ್ತಾ ಇದ್ದೀವಿ ಬಸವೇಶ್ವರ ವೃತ್ತಕ್ಕೆ. ಫಸ್ಟು ನಮ್ಮ ಬಸವಣ್ಣನವರ ಪ್ಲೇಸಿಂದ ಸ್ಟಾರ್ಟ್ ಮಾಡೋಣ, ಬನ್ನಿ ನೋಡ್ಕೊಂಬರೋಣ. ನೋಡಿ, ಇವಾಗ ನಾವು ಚಿತ್ತಾಪುರಿಂದ ಬರ್ತಾ ಇದ್ದೀವಿ. ಎಲ್ಲ ಈ ಥರ ಇದೆ ನಮ್ಮದು ರಾವೂರ್ ಎಂಟ್ರೆನ್ಸ್ ಇದು. ಕಾಂಪ್ಲೆಕ್ಸ್ಗಳಿದ್ದಾವೆ, ಅಂಗಡಿಗಳಿದ್ದಾವೆ. ನೋಡಿ, ಈ ಥರ ಇದೆ. ಬನ್ನಿ, ಇವಾಗ ಏನದ ನಿಮಗೆ ಬಸವೇಶ್ವರ ಸರ್ಕಲ್ ತೋರಿಸ್ತಾ ಇದ್ದೀನಿ, ಬನ್ನಿ.
ಇದು ನಮ್ಮೂರಿನ ಮೇನ್ ಬಸವೇಶ್ವರ ಸರ್ಕಲ್, ಇದು ಮೇನ್ ಗೇಟ್ ಅಂತಾರೆ. ನಾವು ಈಗ ಬನ್ನಿ ಭುವನ್ ಹೋಟೆಲ್ಗೆ ಹೋಗೋಣ. ನಮ್ಮ ರಾವೂರಿನಲ್ಲಿ ಸುಸಲಾ ಫೇಮಸ್ ಇದೆ ಮತ್ತು ಇದರಲ್ಲಿ ಹಾಲದು ಹಾಕಿ ಮಾಡ್ತಾರೆ, ತುಂಬ ಸೂಪರ್ ಆಗಿರುತ್ತೆ.
ರಾವೂರ್ ಫೇಮಸ್ ಸುಸಲಾಗೋಸ್ಕರ ಕ್ಯೂ ನೋಡಿ, ಜನ ನೋಡಿ ಎಷ್ಟಿದೆ ನಮ್ಮ ಊರಲ್ಲಿ. ರಾವೂರ್ ಫೇಮಸ್ ಸುಸಲಾ ಇದು. ಚಾ ಮಾಲಕರು ಚಾ ಮಾಡತ್ತ ಹುಡುಗ. ಈಗ ಚಾ ಕಿಟ್ರೆ ಈಗ ಹಣ ಇರೋ ಇಲ್ಲಿ ಚಾ ಕುಡಿದ್ರೆ ಮತ್ತೊಂದ್ಸಲ ಬೆಂಗಳೂರಾಗ ಎಲ್ಲಿ ಚಾ ಸಿಗಲ್ಲ ನೋಡ್ರಿ ಹಂಗದಾಗ. ಏನ್ರಿ ಕಾಳ ಮಲಕ್ರೆ, ಈಗ ನೋಡ್ಗ ರೊಕ್ಕ ಎಷ್ಟು ದಬಾಸ್ ಇಟ್ರಪ್ಪ, ನಾವು ಸಾಲನ ಕೊಡ್ರಿ ನಮಗೆ. ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ. ಪ್ರಶಾಂತ್. ರಾವೂರ್ ಮೇನ್ ಗೇಟ್ ಇದು. ಈ ಕಡೆ ಹೋದ್ರೆ ಶಾಬಾದ್, ಈ ಕಡೆ ಹೋದ್ರೆ ಚಿತ್ತಾಪುರ್, ಈ ಸೈಡ್ ಚಿತ್ತಾಪುರ್ ಇದು. ಮತ್ತೆ ಈ ಸೈಡ್ ಹೋದ್ರೆ ವಾಡಿ ಇದೆ. ನಾವು ಇಲ್ಲಿ ರಾವೂರ್ ಸರ್ಕಲ್ದಾಗಿದ್ದೀವಿ, ಆನಂದ್ ಮತ್ತೆ ನಾವು. ನೋಡಿ, ಇದು ಸರ್ಕಾರಿ ಪ್ರೌಢಶಾಲೆ ಇದು ರಾವೂರ್. ಇದು ಫಸ್ಟ್ ಏನದ 1ರಿಂದ 10ನೇ ತರಗತಿ ಗಂಟ ಇತ್ತು. ಇವಾಗ 1ರಿಂದ 7ನೇ ತರಗತಿ ಗಂಟ ಆಗಿದೆ. ಇವಾಗ 8, 9, 10 ಆ ಕಡೆ ಬೇರೆ ಕಡೆ ಮಾಡಿದ್ದಾರೆ. ಅಲ್ಲಿ ಆ ಕಡೆ ಇದೆ ಪ್ರೌಢಶಾಲೆ. ನೋಡಿ, ಇದು ನಮ್ಮ ರಾವೂರಿನ ವೆಂಕಟೇಶ್ವರ ದೇವಸ್ಥಾನ ಇದು. ನೋಡಿ, ಈ ರೀತಿ ಇದೆ. ವರ್ಷಕ್ಕೊಂದ್ಸಲ ಜಾತ್ರೆ ಆಗುತ್ತೆ ಇಲ್ಲಿ. ಇದು ಕಲ್ಯಾಣ ಮಂಟಪ. ನೋಡಿ ಯಾವ ರೀತಿ ಇದೆ.
ಇದು ನಮ್ಮೂರ ಹನುಮನ್ ದೇವರ ದೇವಸ್ಥಾನ, ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಇದು ನಮ್ಮೂರ ಸಂತೆ ಬೀದಿ. ಶುಕ್ರವಾರಕ್ಕೊಮ್ಮೆ ಸಂತೆ ನಡೀತಾ ಇರುತ್ತೆ. ತುಂಬಾ ಚೆನ್ನಾಗಿದೆ.
ರಾವೂರ್ ಮಾರ್ಕೆಟ್ ಅದ.
ಐತಿಹಾಸಿಕ ಮಾರ್ಕೆಟ್ ಅಂತಂದ್ರೆ ನಮ್ದೇ ರಾವೂರಿಂದು. ಯಾಕೆ ಅಂದ್ರೆ ಕೇವಲ 11 ಗಂಟೆ ಒಳಗಡೆನೆ ಪೂರ್ತಿ ಸಂತೆ ಮುಗಿದೋಗುತ್ತೆ. ಎಲ್ಲ ಕಡೆ ಸಾಯಂಕಾಲ 5 ಗಂಟೆ, 6 ಗಂಟೆ, 10 ಗಂಟೆವರೆಗಿದ್ರೆ ನಮ್ಮಲ್ಲಿ 11 ಗಂಟೆಗೆ ಪೂರ್ಣವಾಗಿ ಮುಗಿಸ್ಬಿಡ್ತಾರೆ.
12 ಆಗ್ತದೆ.
ಸಂತೆ ಅನ್ನೋದೇ ಮುಗಿದೋಗುತ್ತೆ. ಅದಕ್ಕೆ ನಮ್ಮದು ತುಂಬ ಐತಿಹಾಸಿಕ ಮಾರ್ಕೆಟ್ ಇದೇ ರೋಡು. ಇಲ್ಲೆಲ್ಲ ವಸ್ತು ಸಿಗುತ್ತೆ. ಇಲ್ಲಿ ಬಂದರೆ ನಮ್ಮೂರಿನ ದೇವಸ್ಥಾನ ಅಂತ ಸುಪ್ರಸಿದ್ಧವಾದ ಸಿದ್ಧಲಿಂಗೇಶ್ವರ ದೇವಸ್ಥಾನ. ಇದು ರಥ ಪ್ರತಿ ವರ್ಷ ಏಪ್ರಿಲ್ ತಿಂಗಳಿನಲ್ಲಿ ರಥೋತ್ಸವ ಆಗುತ್ತೆ.
ಇದು ನಮ್ಮೂರಿನ ರಾವೂರು ಶ್ರೀ ಸಿದ್ಧಲಿಂಗೇಶ್ವರ ಸಂಸ್ಥಾನ ಮಠ ಇದು. ಇಲ್ಲಿ ಸ್ಕೂಲು ಇದೆ ಮತ್ತು ಹಾಸ್ಟೆಲ್ ಇದೆ. ತುಂಬ ಚೆನ್ನಾಗಿರುವಂಥ ದೇವಸ್ಥಾನ ಇದೆ. ಇದು ರಥ ನೋಡಿ ಎಷ್ಟು ದೊಡ್ಡದಾಗಿದೆ. ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ ಇರುತ್ತೆ ವರ್ಷ ವರ್ಷ. ತುಂಬ ಸೂಪರ್ ಆಗಿದೆ.
ಮೊದಲು ತೋರಿಸಿದ್ದು ಅದು ಗೌರ್ಮೆಂಟ್ ಸ್ಕೂಲ್ ಅದು. ಇವಾಗ ತೋರಿಸ್ತಾ ಇರೋದು ಇದು ಪ್ರೈವೇಟ್ ಸ್ಕೂಲ್. ಇದು ಶ್ರೀ ಸಿದ್ಧಲಿಂಗೇಶ್ವರ ವಿದ್ಯಾಭಿವೃದ್ಧಿ ಸಂಸ್ಥೆ ಇದು. ನೋಡಿ, ಇದು ನಾವು ಕಲ್ತಂಥ ಶಾಲೆ ಇದು. ಏನದ 1ರಿಂದ 12ನೇ ತರಗತಿ ಗಂಟ ಇದೆ ಇಲ್ಲಿ. ಮತ್ತು ಇಲ್ಲಿ ಏನದ ಚೆನ್ನಾಗಿ ಸ್ಕೂಲ್ ಇದೆ, ಹಾಸ್ಟೆಲ್ ಇದೆ, ಮತ್ತು ಒಳ್ಳೆಯ ಸ್ಕೂಲ್ ಇದೆ ಇಲ್ಲಿ ನಮ್ಮ ರಾವೂರಲ್ಲಿ. ಮತ್ತು ಒಂದೊಂದು ಹಳ್ಳಿಯಲ್ಲಿ ಏನದಪ್ಪ ಅಂದರೆ ಸ್ಕೂಲೆಲ್ಲ ಹೋಗ್ಬೇಕಾದ್ರೆ ಭಾಳ ಪ್ರಾಬ್ಲಮ್ ಇದೆ. ಇಲ್ಲೆಲ್ಲ ಆ ಥರ ಇಲ್ಲ. ಎಲ್ಲ ನಮಗೆ ಇಲ್ಲೇ ಎಲ್ಲ ಅನುಕೂಲಕರವಾದ ಒಂದು ಶಾಲೆ ಮಾಡಿದ್ದಾರೆ. ಶಾಲೆ ಮಾಡಿದವರಿಗೆ ಎಲ್ಲ ತುಂಬ ಹೃದಯದ ಧನ್ಯವಾದಗಳು.
ಮತ್ತು ಕಲ್ಲು ತಂದು ರೆಡಿ ಮಾಡುವುದು ಯಾವ ರೀತಿ ಇದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಅಂದರೆ ಏನದ ಕಣಿ ಕೆಲಸ ಅದು ಮತ್ತು ಯಾವ ರೀತಿ ಇದೆ ತೋರಿಸ್ತೀನಿ ನೋಡಿ.
ನೋಡಿ, ನಮ್ಮ ಊರಲ್ಲಿ ಇದು ಕಣಿ ಕೆಲಸ. ಈ ಕೆಲಸ ಬಿಟ್ಟರೆ ನಮ್ಮ ಊರಲ್ಲಿ ಮತ್ತೆ ಯಾವ ಕೆಲಸ ಇಲ್ಲ. ಮಾಡಿದರೆ ಓನ್ ಬಿಸ್ನೆಸ್ ಮಾಡಬೇಕು, ಇಲ್ಲಾಂದರೆ ಎಲ್ಲ ಅಷ್ಟೇ. ಈ ಥರ ಕಣಿ ಕೆಲಸ ಇದಾವೆ. ಕಲ್ಲು ಕೊಯ್ಯೋದು, ಕಲ್ಲು ತೆಗೆಯೋದು, ಮನ್ಯಾಗ ತಂದು ಕಟ್ಟೋದು, ಬೇರೆಯವ್ರಿಗೆ ಸೇಲ್ ಮಾಡೋದು, ಈ ಥರ ಇದೆ. ಇದೆಲ್ಲ ಕಣಿದಿದು ಈ ಥರ ಇದೆ ನೋಡಿ.
ಇವೇ ಕಲ್ಲುಗಳು ನೋಡಿ ಕಣಿಯಿಂದ ತೆಗೆಯೋದು ಇವು. ನಮ್ಮ ಊರಿನ ಸುತ್ತಮುತ್ತ ಎಲ್ಲ 30-40 ವರ್ಷದ ಮನೆಗಳಿಗೆಲ್ಲ ಇದೇ ರೀತಿ ಕಲ್ಲು ಹಾಕಿರೋದು. ನೋಡಿ, ಈ ಮಾಲು ಪರ್ಶಿಗಳು ಎಲ್ಲ ಏನದ ಕಣಿಯಿಂದ ಕೊಯ್ದು ತೆಗೆದು ಬಿಚ್ಚಿ ಇಲ್ಲಿ ತಂದು.
ಕಲ್ಲಿನ ಅಡ್ಡದಲ್ಲಿ ಇಟ್ಟಿದ್ದಾರೆ. ಇದು ಏನಪ್ಪ ಅಂದರೆ ಎಕ್ಸ್ಪರ್ಟ್ ಮಾಲ್ ಅಂತೇಳಿ. ಇದು ಯಾವ ರೀತಿ ಇದೆ ನೋಡಿ ಇದು. ಇದೇನಪ್ಪ ಅಂದರೆ ಹ್ಯಾಂಡ್ ಕಟಿಂಗ್ ಇದು. ಹ್ಯಾಂಡ್ ಕಟಿಂಗ್ ಅಂದರೆ ಈ ರೀತಿ ಇದೆ ನೋಡಿ ಇದು. ಇವಾಗ ಅದನ್ನ ಏನು ಮಾಡ್ತಾರೆ, ಒಂದು ಮಾಪಕ ತೊಗೊಂಡು ಅದಕ್ಕೆ ಬರ್ಕೋತಾರೆ. ಬರ್ಕೊಂಡು ಅದು ಯಾವ ಸೈಜ್ ಆರ್ಡ್ರ್ ಇರುತ್ತೋ ಆ ಸೈಜ್ ಆರ್ಡ್ರ್ ಮೇಲೆ ಹೊಡಿ ಮಟಾಸಿ ಅದಕ್ಕೆ ಶೇಪ್ ಮಾಡಿ ಇಡ್ತಾರೆ ನೋಡಿ. ಈ ರೀತಿ ಬರ್ಕೊಂಡ್ರಲ್ಲ, ಇವಾಗ ನೋಡಿ ಅವರು ಇವಾಗ ಏನದ ಇವಾಗ ಸಾಮಗ್ರಿಗಳು ತೊಗೊಂಡು ಈ ಥರ ಕಲ್ಲಿನ ಆಕಾರ ಮಾಡಿ ಇಡ್ತಾರೆ. ಇದು ಯಾವ ರೀತಿ ಆಗುತ್ತವೆ ಇವೆಲ್ಲ ಸಾಮಗ್ರಿಗಳಿದ್ದಾವೆ ನೋಡಿ. ಈ ಥರ ಹೊಡಿಬೇಕು ಅದಕ್ಕೆ. ಹೊಡೆದ್ರೆ ಅದು ಕಲ್ಲಿಂದೆಲ್ಲ ಮಾಡೋರಿಗೆ ಗೊತ್ತು, ನಮಗೂ ಅಷ್ಟು ಇದಿಲ್ಲ ನೋಡಿ. ಈ ಥರ ಎಲ್ಲ ಶೇಪ್ ಇದೆ. ಇದು ಒಂದು ಚೌಕ, ಇದು 6 ಫೂಟು, ಇದು ಪಟ್ಟಿ, ಇದು ಸಣ್ಣ ಚೌಕ ಅಂಥೇಳಿ ನೋಡಿ. ಈ ರೀತಿ ಎಲ್ಲ ಸುತ್ತ ಎಲ್ಲ ಹೊಡಿಬೇಕು ಇದಕ್ಕೆ. ಹೊಡೆದ್ರೆ ಅವಾಗ ಏನದ ಸೇಫ್ ಆಗಿಬಿಡುತ್ತೆ ಅದು. ಸೇಫ್ ಆದಮೇಲೆ ಅದು ಕಟ್ ಮಾಡಿ ಹ್ಯಾಂಡ್ ಕಟ್ಟಿಂಗ್ ಅಂಥೇಳಿ ಇದು ಮಾಡಿ ಆಕಾರ ಮಾಡಿ ಇಡ್ತಾರೆ ನೋಡಿ. ಈ ಥರ ಏನದ ಒಂದು 2-3 ಸಲ ಹೊಡಿಬೇಕದು. ಹೊಡೆದ್ರೆ ಕರೆಕ್ಟಾಗಿ ಆಗುತ್ತೆ. ಬೇರೆ ಕಡೆ ಎಲ್ಲ ಆಂಧ್ರಕ್ಕೆ ಸಪ್ಲೈ ಆಗುತ್ತೆ ಇದೆಲ್ಲ ಮಾಲದು ನೋಡಿ. ಈ ರೀತಿ ಇದೆ ಇದೆಲ್ಲ ನೋಡಿ. ಇದು 2-3 ಸಲ ಹೊಡೆದ ಮೇಲೆ ಇವಾಗ ಕೊನೆಗೆ ಫಿನಿಶಿಂಗ್ ಶೇಪ್ ಬರುತ್ತೆ ನೋಡಿ. ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ಕರೆಕ್ಟಾಗಿ ಒಂದು 2 ಸಲ ಹೊಡೆದಿದ್ದಾರೆ ಅವರು ನೋಡಿ. ಕೊನೆಗೆ ಈ ರೀತಿ ಶೇಪಾಗಿ ಕಟ್ ಆಯ್ತದು. ಇದು ಹ್ಯಾಂಡ್ ಕಟಿಂಗ್ ಇದು. ಇದು 3 ಫೂಟ್ ಇದೆ. ಇದು 3 ಫೂಟ್ ಕರೆಕ್ಟಾಗಿ ಕಟಿಂಗ್ ಮಾಡಿ ಇಟ್ಟಿದ್ದಾರೆ. ಹ್ಯಾಂಡ್ ಕಟಿಂಗ್ ಮಾಲ್ ಇದು. ಎಷ್ಟು ಚೆನ್ನಾಗಾಗಿದೆ.
ಕಣಿ ಎಲ್ಲ ಕಣಿನೇ ತುಂಬಿ ಹೋಗಿ ಹೊಡ್ದಾಗ ಕಣಿನೇ ಫುಲ್ ಎಲ್ಲ ಏನದ ಆಯ್ತು, ಎಲ್ಲ ಬಂದೇ ಬಿದ್ದೋಗ ಮಷಿನ್ ಎಲ್ಲ ಒಳಗಾಗ್ಯಾವ.
ಅಲ್ಲಿ ಪೂರ ಫುಲ್ಲು ಫುಲ್ ಬಂದದ. ಮಷಿನ್ ತೆಗ್ದಿರ್ತಾರ.
ಮಷಿನ್ ಇನ್ನೊಂದು ಸ್ವಲ್ಪ ಅದ್ರ ಮೇಲೆ ಆಯ್ತು, ಇದಕ್ಕೆ ಬರ್ತಾವ ಬಜೆಟ್ದಾಗೆ ಬಂದ.
ಆ ಅಮೀನ್ ಪಾಷನ್ ಕಣಿ ನೋಡಬೇಕು. ನಿನ್ನೆ ಬಸ್ನ್ಯಾಗ ಹೋಗಿ ನೋಡೀನಿ,
ಅದನ್ನು ತುಂಬ್ಯದ, ಅದನ್ನ ಏನದ ಅದು ಫುಲ್ ತುಂಬ್ಯದು.
ಪೂರಾ ಫುಲ್ಲು.
ಅದು ರೋಡಿನ ಲೆವೆಲ್ ಹತ್ ನೋಡದು.
ಹಾಂ
ಅದು ರೋಡಿನ ಲೆವೆಲ್ ಈ ಕಿಟಾದಿಲ್ಲ ರೋಡ್ ಅದು.
ಹಾಂ, ಅಲ್ಲಿಗೆ ಬರ್ತದೆ.
ಹಾಂ, ಆ ರೋಡಿನ ಲೆವೆಲ್ ಇಲ್ಲಿಗೆ ನೀರು ಕಾಣ್ತಾವ, ಆ ಬಾಯಿ ಕಾಣಂಗೆ ಕಾಣತ್ತ ಒಮ್ಮೆ ಇದು ಮಾಡ್ರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.